ಸಂಗೀತ ರಸಮಂಜರಿ ಸಾಂಸ್ಕೃತಿಕ ಕಾರ್ಯಕ್ರಮ. ನಮಸ್ಕಾರ ವೀಕ್ಷಕರೇ, ಬೀದರ್ನಲ್ಲಿ ದೀಪಾವಳಿ ಹಬ್ಬದ ಸಂಭ್ರಮ ಇನ್ನಷ್ಟು ಬಣ್ಣ ತುಂಬಿತು. ಸಂಗೀತ ರಸಮಂಜರಿ ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ಈ ಅದ್ದೂರಿ ಕಾರ್ಯಕ್ರಮವನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕಲೆ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ ಹಾಗೂ ಸಾಮ್ರಾಟ ಮೆಲೋಡಿಸ್ ಆರ್ಕೆಸ್ಟ್ರಾರವರ ಆಶ್ರಯದಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮವು ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರದಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಭೀಮ್ ಟೈಗರ್ ಸೇನಾ ರಾಷ್ಟ್ರೀಯ ಅಧ್ಯಕ್ಷ ದಾದಾ ಸಾಹೇಬ್ ಶೆಳಕೆ ನೆರವೇರಿಸಿದರು. ಅಧ್ಯಕ್ಷತೆಯನ್ನ ಮಹಾನಗರ ಪಾಲಿಕೆ ಸದಸ್ಯ ಎಂಡಿ ನವಾಜ್ ಖಾನ್ ವಹಿಸಿದರು. ಸಂಗೀತ, ನೃತ್ಯ ಮತ್ತು ಕಾವ್ಯ ವಾಚನಗಳಿಂದ ವೇದಿಕೆ ಜೀವಂತಗೊಂಡಿತು. ಪ್ರೇಕ್ಷಕರು ಉತ್ಸಾಹದಿಂದ ಭಾಗವಹಿಸಿ ಕಲಾವಿದರನ್ನ ಪ್ರೋತ್ಸಾಹಿಸಿದ್ರು. ಆಯೋಜಕ ನರಸಿಂಹ ಸಾಮ್ರಾಟ್ ರವರು ಭಾಗವಹಿಸಿದ ಎಲ್ಲ ಕಲಾವಿದರಿಗೂ ಮತ್ತು ಪ್ರೇಕ್ಷಕರಿಗೂ ಧನ್ಯವಾದ ಸಲ್ಲಿಸಿದರು. ಬೀದರ್ ನಗರದಲ್ಲಿ ಸಾಂಸ್ಕೃತಿಕ ಮತ್ತು ಕಲೆಗಳ ಚೈತನ್ಯವನ್ನ ಮತ್ತೆ ನೆನಪಿಸಿದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆ ಗಳಿಸಿತು. ವರದಿ: ಆನಂದ್, Kanaka TV, Bidar.
ಗಣಮಾನ್ಯರು ಅಂದ್ರೆ ಅತಿಥಿಗಳಿಂದ ಪೂಜೆಯನ್ನು ಸಲ್ಲಿಸುವುದರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ.
ಕಂಟಿನ್ಯೂ.
ದೇವೇಂದ್ರ ರಾಮಚಂದ್ರ ಸೋನಿಜಿ, ನರಸಿಂಹ ಸಮ್ರಾಟ್.
ಸರ್, ಎಲ್ಲಿ ನೋಡ್ರಿ, ನೋಡ್ರಿ.
ಎಲ್ಲ ಉಪಸ್ಥಿತರಿದ್ದು
ಸರ್, ಇಲ್ಲಿ ನೋಡ್ರಿ. ಮುನ್ನೋಡ್ರಿ ಸರ್, ಮುನ್ನೋಡ್ರಿ ಸರ್, ಇಲ್ಲಿ ನೋಡಿ.
ಜೋರಾಗಿ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತ ದೇವೇಂದ್ರ ರಾಮಚಂದ್ರ ಸೋರಿ ಅವರಿಗೆ ನರ್ಸಿಂಗ್ ಸಮ್ರಾಟ್. ಅದಾದ್ಮೇಲೆ ಹುಟ್ಟ ಹೋರಾಟಗಾರರು, ದಲಿತ
ಒಂದ್ ನಿಮಿಷ, ಒಂದ್ ನಿಮಿಷ.
ಹಿರಿಯ ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಅವರಿಗೆ ಕೂಡ ಶಾಲು ಹಾಗೂ ಹೂಮಾಲೆಯನ್ನು ಹಾಕಿ ಒಬ್ಬೊಬ್ಬರಾಗಿ ಬಂದು ಎಲ್ಲರಿಗೆ ಸನ್ಮಾನಿಸಬೇಕು. ಯಾಕಂದ್ರೆ ಸಮಯದ ಅಭಾವ ಇರುವುದರಿಂದ ತಾವೆಲ್ಲರೂ ವೇದಿಕೆ ಮೇಲೆ ಇರ್ತಕ್ಕಂಥ ಅತಿಥಿಗಳು ಸಹಕರಿಸಬೇಕಾಗಿ ಆಯೋಜಕರ ಪರವಾಗಿ ನಾನು ವಿನಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಸಾಲಾಗಿ ಎಲ್ಲರೂ.
ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ವಿಶ್ವಾಸ, ಧನ ಮತ್ತು ಉಪಾಸನೆಯ ದೇಶದ ಏಕತೆ ಮತ್ತು ಸಮೃದ್ಧಿಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಈ ಕಾರ್ಯಕ್ರಮದ ಆಯೋಜಕರು ನರ್ಸಿಂಗ್ ಸಮ್ರಾಟ್ ಅವರಿಂದ ಸನ್ಮಾನವನ್ನು, ಅದೇ ರೀತಿಯಾಗಿ ನಾಯಕ್ ಖಾನ್ ಸಾಹೇಬರಿಗೂ ಕೂಡ ಜೋರಾಗಿ ಚಪ್ಪಾಳೆಯೊಂದಿಗೆ ಇನ್ನೊಮ್ಮೆ ಅವರಿಗೂ ಕೂಡ.
के लिए आदमी का यही पहचान है, अपने अपने काम है। कलाकार है, बहुत सारे क्षेत्र के हम लोग यहाँ पर बैठे हैं और बहुत सारे पार्टियां हैं, बहुत सारे संगठन के लोग हैं, मगर आज इस मंच पर हम सब एक संगीत के शौकीन होकर आए हैं। कोई पार्टी नहीं, कोई मजहब नहीं, जैसे संगीत का कोई मजहब नहीं है, तो इस सारे मंच पर हम सारे धर्म के लोग, सारे अलग अलग कास्ट के लोग यहाँ पर बैठे हैं। और मैं दिल से शुक्रिया अदा करता हूँ मिस्टर सम्राट। सम्राट एक बहुत ही लगनकारी कार्यकर्ता था है और इतना काम करते हैं। नहीं, पहले कार्यकर्ता थे, अब क्या हो गया, एक संगीत का ऑर्केस्ट्रा चलाना बहुत बड़ी बात है सर। आज को 25-30 साल पहले हम जब Bidar में गणेश होता था, कुछ होता तो हैदराबाद के कलाकार आते थे, उनको देखने के लिए बहुत नीचे कतार में लाइन लगती थी क्योंकि हमारे सीनियर लोग वहां बैठे थे। आज हम यहाँ पर हैं, तो संगीत का सिलसिला ये जारी रहे, संगीत ऐसे ही सभी को साथ में लेने का काम हो। सम्राट जी और उनके साथ के टीमों को मैं मुबारकबाद देता हूँ। आप लोग भी और बहुत सारे पार्टियां हैं, बहुत सारे संगठन के लोग हैं, मगर आज इस मंच पर हम सब एक संगीत के शौकीन होकर आए हैं। कोई पार्टी नहीं, कोई मजहब नहीं, जैसे संगीत का कोई मजहब नहीं है, तो इस सारे मंच पर हम सारे धर्म के लोग, सारे अलग अलग कास्ट के लोग यहाँ पर बैठे हैं। और मैं दिल से शुक्रिया अदा करता हूँ मिस्टर सम्राट। सम्राट एक बहुत ही लगनकारी कार्यकर्ता था है और इतना काम करते हैं। नहीं, पहले कार्यकर्ता थे, अब क्या हो गया, एक संगीत का ऑर्केस्ट्रा चलाना बहुत बड़ी बात है सर। आज को 25-30 साल पहले हम जब Bidar में गणेश होता था, कुछ होता तो हैदराबाद के कलाकार आते थे, उनको देखने के लिए बहुत नीचे कतार में लाइन लगती थी क्योंकि हमारे सीनियर लोग वहां बैठे थे। आज हम यहाँ पर हैं, तो संगीत का सिलसिला ये जारी रहे, संगीत ऐसे ही सभी को साथ में लेने का काम हो। सम्राट जी और उनके साथ के टीमों को मैं मुबारकबाद देता हूँ। आप लोग भी और बहुत सारे पार्टियां हैं, बहुत सारे संगठन के लोग हैं, मगर आज इस मंच पर हम सब एक संगीत के शौकीन होकर आए हैं। कोई पार्टी नहीं, कोई मजहब नहीं, जैसे संगीत का कोई मजहब नहीं है, तो इस सारे मंच पर हम सारे धर्म के लोग, सारे अलग अलग कास्ट के लोग यहाँ पर बैठे हैं। और मैं दिल से शुक्रिया अदा करता हूँ मिस्टर सम्राट। सम्राट एक बहुत ही लगनकारी कार्यकर्ता था है और इतना काम करते हैं। नहीं, पहले कार्यकर्ता थे, अब क्या हो गया, एक संगीत का ऑर्केस्ट्रा चलाना बहुत बड़ी बात है सर। आज को 25-30 साल पहले हम जब Bidar में गणेश होता था, कुछ होता तो हैदराबाद के कलाकार आते थे, उनको देखने के लिए बहुत नीचे कतार में लाइन लगती थी क्योंकि हमारे सीनियर लोग वहां बैठे थे। आज हम यहाँ पर हैं, तो संगीत का सिलसिला ये जारी रहे, संगीत ऐसे ही सभी को साथ में लेने का काम हो। सम्राट जी और उनके साथ के टीमों को मैं मुबारकबाद देता हूँ। आप लोग
ರಂಗಮಂದಿರದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕಲೆ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಇವರ ಸಂಯುಕ್ತ ಆಶ್ರಯದಲ್ಲಿ ಸಾಮ್ರಾಟ್ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದ ವತಿಯಿಂದ ದೀಪಾವಳಿ ಹಬ್ಬದ ಪ್ರಯುಕ್ತ ರಸಮಂಜರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕದ ಕ್ರೇಜಿ ಸ್ಟಾರ್ ರವಿಚಂದ್ರ, ಜೂನಿಯರ್ ರವಿಚಂದ್ರ ಅವರನ್ನು ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದೆವು. ನಮ್ಮ ಆಹ್ವಾನವನ್ನು ಸ್ವೀಕಾರ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕಾಗಿ ಸನ್ಮಾನ್ಯ ಶ್ರೀ ಆನಂದ್ ಹೂಗಾರ್ ಸರ್, ಅಂದ್ರೆ ಜೂನಿಯರ್ ಆರ್ಟಿಸ್ಟ್ ನಮ್ಮ ರವಿಚಂದ್ರ ಸರ್ ಅವರಿಗೆ ತುಂಬಾ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಮುಂದೆನೂ ಕೂಡ ಈ ರೀತಿ ನಾವು ಕಾರ್ಯಕ್ರಮ ಮಾಡಿದಾಗ ತಾವು ಬರ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಪ್ರಾಯೋಜಕರಿಗೆ ಮತ್ತು ಬಂದಂತ ಭಕ್ತರಿಗೆ.
ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಎಲ್ಲ ನಮ್ಮ ಬೀದರ್ನ ಹಿರಿಯ ಜೀವಿಗಳು, ಹೋರಾಟಗಾರರು ಮತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಗೌರವಾಧ್ಯಕ್ಷರಾದಂತ ದೇವೇಂದ್ರ ಆಸೋನಿ ಅವರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷರನ್ನು ವಹಿಸಿಕೊಟ್ಟಂತ MD.
ಗಣ್ಯರು, ಆಯೋಜಕ ನವಾಜ್ ಅಧ್ಯಕ್ಷ.
Nawaz Khan ಅವರು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ತೆಲುಗು ಚಿತ್ರನಟರಾದಂತ ಅಯಾನ್ ಖಾನ್ ಸರ್ ಅವರು ಕೂಡ ಆಗಮಿಸಿದರು. ಅವರಿಗೂ ಕೂಡ ಈ ಒಂದು ವೇದಿಕೆ ವತಿಯಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳಿ ಈ ಮೂಲಕ ಹೇಳಕ್ ಬಯಸ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ನರ್ಸಿಂಗ್ ಸಾಮ್ರಾಟ್, ಸಾಮ್ರಾಟ್ ಮೆಲೋಡಿಸ್ ತಂಡದ ಸಂಸ್ಥಾಪಕ.